ನಮಸ್ಕಾರ, ನಾವು chitradurga ಜಿಲ್ಲೆ hiriyur taluk Hucchavahalli ಗ್ರಾಮಸ್ಥರು ಮಾತಾಡ್ತಿರೋದು. ಇಲ್ಲಿ Hucchavahalli ಗ್ರಾಮದಲ್ಲಿ ಸ್ಮಶಾನಕ್ಕೋಸ್ಕರ 1.5 ಎಕರೆ ಜಮೀನಿನಲ್ಲಿ ಪಾಣಿ ಇದೆ. ಆದರೆ ಯಾವುದೇ ಒಂದು ಮನುಷ್ಯ ತೀರು ಹೋದಾಗ ಶವ ಸಂಸ್ಕಾರ ಮಾಡೋದಕ್ಕೆ ಅಲ್ಲಿ ಹೋಗೋದಕ್ಕೆ ದಾರಿ ಆಗಲಿ ಒಂದು ಸೇತುವೆ ಆಗಲಿ ಯಾವುದೂ ಇರೋದಿಲ್ಲ. ಚಾನಲ್ನ ಇಳಿದು ಶವನ ಚಾನಲ್ ಒಳಗಾಸಿ ಮತ್ತೆ ಮೇಲಗಡೆ ಎತ್ಕೊಂಡು ಹೋಗಿ ಇದು ಮಾಡ್ಕೊಂಡು ನಾವು ಅಲ್ಲಿ ಅಂತ್ಯ ಸಂಸ್ಕಾರ ಮಾಡ್ಕೊಂಡ್ಬರುತ್ತೆ. ಕಳೆದ 3 ವರ್ಷದಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಗಮನಕ್ಕೆ ತಂದ್ರೂ ಯಾವುದೇ ಒಂದು ಸೇತುವೆ ಆಗಲಿ ಒಂದು ರಸ್ತೆ ಆಗಲಿ ಯಾವುದು ಮಾಡಿಕೊಟ್ಟಿರುವುದಿಲ್ಲ. ಅದೇ ರೀತಿ 8-10 ತಿಂಗಳ ಕೆಳಗಡೆ ಆ ಜಾಗವನ್ನು ಹದ್ಬಸ್ತು ಮಾಡ್ಕೊಡೋದಕ್ಕೆ ಸ್ಥಳೀಯ ತಹಶೀಲ್ದಾರ್ ಅವರಿಗೆ ನಾವು ಗ್ರಾಮಸ್ಥರೆಲ್ಲ ಸೇರಿ ಮನವಿ ಕೊಟ್ಟರು ಯಾವುದೇ ಹದ್ಬಸ್ತು ಕ್ರಮ ತಗೊಳ್ಳದಲ್ಲೇ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ಇಲ್ಲಿ ತೀರಾ ನಿರ್ಗತಿಕರು ಆ ಜಾಗಗಳಲ್ಲಿ ಶವ ಸಂಸ್ಕಾರ ಮಾಡೋದ್ರಿಂದ ಈ ರೀತಿಯಾಗಿದೆ. ನಿನ್ನೆ ನಮ್ಮ ಗ್ರಾಮದಲ್ಲಿ ದಲಿತ ಒಬ್ಬ ತೀರಿ ಹೋದಾಗ ಆತನ ಶವವನ್ನು ಎತ್ತುಕೊಂಡು ಹೋಗ್ಬೇಕಾದ್ರೆ ಚಾನಲ್ ಒಳಗಿಂದ ಹೋಗುವ ಸಂದರ್ಭದಲ್ಲಿ ಆ ವ್ಯಕ್ತಿಯನ್ನು ಇದು ಮಾಡೋದಕ್ಕೋಸ್ಕರ ಒಬ್ಬ ಹುಡುಗ ಅಲ್ಲಿ ಬಿದ್ದು ಕೈ ಮುರ್ಕೊಂಡಿದ್ದಾನೆ. ಕೈ ತೋರಿಸು ನೋಡ್ರಿ, ಕೈ ಆತಂದು ಮುರಿದೋಗಿದೆ. ಆದ್ರಿಂದ ದಯವಿಟ್ಟು ಜಿಲ್ಲಾಧಿಕಾರಿಗಳು, ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಎಂದು ತಿಳಿಪಡಿಸ್ತೇವೆ,
ಶವನ ತಾಲೂಕು ಕಚೇರಿ ಮುಂದೆ ಮಾಡಿ.
ಇಟ್ಟು ಪ್ರತಿಭಟನೆ ಮಾಡುತ್ತೇವೆ.